ನಮ್ಮ ಗರ್ಲ್ಸ್ ಸ್ಕೂಲು ಮಹಿಳೆ ಮಹಿಳೆಯರ ವಿದ್ಯಾರ್ಥಿ ನಿಲಯ ಅದರ ಹಳೆಯ ಕಟ್ಟಡವನ್ನು ನವೀಕರಿಸಿ ಮಾಡಿಸಿದವರು, ಸಬಲೀಕರಣ ಮಾಡಿಸಿರೋರು ಶ್ರೀ ರಾಮಲಿಂಗಾರೆಡ್ಡಿಯವರು. ಅವರು ಒಂದು ತುಂಬ ಆಸಕ್ತಿ ತೋರಿಸಿ ಅವರೇ ಇಂಜಿನಿಯರ್ಸು, ಅವರೇ ಆರ್ಕಿಟೆಕ್ಟ್ಸು ಎಲ್ಲ ಕರೆದು ಇದನ್ನು ದೊಡ್ಡದಾಗಿ, ಮುಂಚೆ ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದಾರೆ. ಇದು ನಮ್ಮ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ. ಇದೇ ಥರ ಅವರು ತುಂಬ ಸ್ಕೂಲ್ಗಳಿಗೆ ಸಹಾಯ ಮಾಡಿದ್ದಾರೆ. ಒಂದು ಇಪ್ಪತ್ತೈದು ಸ್ಕೂಲ್ಗಳಿಗೆ ಅವರು ದೊಡ್ಡ ಮನೋಭಾವ. ಇಂಥ ಆ ಥರದ ರಾಜಕಾರಣಿಗಳು ನಮ್ಮ ದೇಶದಲ್ಲಿ ಇನ್ನೂ ಇರಲಿ ಅಂತ ನನಗೆ ಆಸೆ. ಅದಕ್ಕೆ ಇವತ್ತು ನಾವೆಲ್ಲ ನೆರೆದಿರೋದಿಲ್ಲಿ ಇಂಥ ಸಂತೋಷದ ದಿನ. ಕಟ್ಟಡಕ್ಕೆ ಬಂದೋದು ಬಂದಾಗಿಂದ ಎಲ್ಲ ಇದೆಲ್ಲ ಅವರೇ ಮಾಡಿಸಿರೋದು.
ಹಾಂ ಹಾಂ ಹಾಂ
ಆಸಕ್ತಿ ತೊಗೊಂಡು ಅವರೇನೇ ಇಲ್ಲಿ ಅವ್ರ ಇಂಜಿನಿಯರ್ಸ್ ಕರ್ಕೊಂಬಂದು ಅವರೇ ಇಲ್ಲಿ ಬ ಕೂತ್ಕೊಂಡು ಭಾಳ ಭಾಳ ದಿನ ಇಲ್ಲಿ ತುಂಬ ಮಾಡಿದ್ರು.
ಓಕೆ ಓಕೆ
ನಮಗೆಲ್ಲ ತುಂಬ ಕೃತಜ್ಞತೆಗಳು.
ಹಾಂ ಹಾಂ
ಅದನ್ನು ಅದನ್ನು ಹೇಳೋಕ್ಕೆ ಈ ಸಮಾರಂಭ.
ಓಕೆ ಹ್ಞೂ ಹ್ಞೂ ಕರೆಕ್ಟ್ ಸರ್.
ಅವರ ಮಗಳು ಸೌಮ್ಯ ರೆಡ್ಡಿ ಅವರು ತುಂಬ ಆಸಕ್ತಿ ತೊಗೊಂಡಿರೋರಿಗೆ ಮಾಡಿಸ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಅದು ಮುಂಚೆನೇ ನಾವು ಸೌಮ್ಯ ರೆಡ್ಡಿ ಅವ್ರನ್ನ ಕರೆದು ಈ ಮಹಿಳಾ ದಿನ ಆಚರಣೆ ಮಾಡಬೇಕು ಅಂದ್ಕೊಂಡಿದ್ದು.
Okay sir. Okay.
ರಾಮಲಿಂಗಾರೆಡ್ಡಿಯವರು ಅವ್ರು ಕೊಟ್ಟಿದ್ದ ಡೇಟು ಇವತ್ತೇನೇ, ಎರಡೂ ಒಂದೇ ಆಯಿತು.
ಓ, ವೆರಿ ಗುಡ್ ಸರ್.
ಅವರು ಬಂದಿದ್ದರು, ಮಾತಾಡಿದ್ರು.
ಓಕೆ
ನಮಗೆ ತುಂಬ ಸಂತೋಷದ ದಿನ ಇದು ನನಗೆ.
ಸರ್, ಜೊತೆಗೆ ಇನ್ನೇನು ಹುಡುಗರಿಗೆ ಎಲ್ಲ ಎಕ್ಸಾಮ್ ಬರ್ತಿದೆ.
ನಾನು ಇಲ್ಲಿ ಮೂವತ್ತ ನಾಲ್ಕು ವರ್ಷದ ಕೆಲಸ ಮಾಡ್ತಿದ್ದೀನಿ. ಆಗ ನಮ್ಮ ಶಾಲೆಯಲ್ಲಿ ಇಷ್ಟೊಂದು ಸೌಕರ್ಯಗಳಿರಲಿಲ್ಲ. ಈಗ ಅದು ತುಂಬ ಹಳೆ ಕಟ್ಟಡನೂ ಆಗಿತ್ತು. ಆಗ ನಾವು ರಾಮಲಿಂಗಾರೆಡ್ಡಿ ಸರ್ನ ಕೇಳಿಕೊಂಡಾಗ ಅವರು ಬಂದು ನಮ್ಮ ಶಾಲೆಯನ್ನು ನಾನು ನವೀಕರಣ ಮಾಡಿಕೊಡ್ತೀನಿ ಅಂತ ಹೇಳಿ ಎರಡು ವರ್ಷಗಳಿಂದ ಸತತವಾಗಿ ಪ್ರಯತ್ನಪಟ್ಟು ಅದನ್ನು ಹೊಸ ಕಟ್ಟಡವನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಅನೇಕ ಸೌಲಭ್ಯಗಳಿದೆ. ಈಗ ನಮ್ಮ ಶಾಲೆಗೆ ಹೆಚ್ಚಾಗಿ ಬಡ ಮಕ್ಕಳು ಬರೋದ್ರಿಂದ ಸೊ ನಮ್ಮ ಶಾಲೆನೂ ಖಾಸಗಿ ಶಾಲೆಗಳ ಥರ ಇದ್ದರೆ ಸೊ ಆ ಮಕ್ಕಳಿಗೆ ಬೇರೆ ಮಕ್ಕಳು ಬಂದು ಸೇರ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ನಮ್ಮ ಶಾಲೆಯಲ್ಲಿ ಎಲ್ಲ ಸೌಲಭ್ಯಗಳು, ಕಂಪ್ಯೂಟರ್ ಲ್ಯಾಬ್ ಇದೆ, ಟಿಂಕರಿಂಗ್ ಲ್ಯಾಬ್ ಇದೆ, ಸ್ಮಾರ್ಟ್ ಬೋರ್ಡ್ಸ್ ಇದೆ, ಮತ್ತು ಒಳ್ಳೆ ಟೀಚರ್ಸ್ ಇದ್ದಾರೆ, ಹಾಗಾಗಿ ನಮ್ಮ ಶಾಲೆ ಹೆಚ್ಚು ಸಂಘ ಮಕ್ಕಳು ಬಂದು ಸೇರ್ಕೊಳ್ಳೋಕ್ಕೆ ಇದು ತುಂಬ ಈಗ ಅನುಕೂಲಕಾರಿಯಾಗಿದೆ ಈ ಕಟ್ಟಡ ಕಟ್ಟಿಕೊಟ್ಟಿರೋದು. ಸೊ ನಾನು ರಾಮಲಿಂಗಾರೆಡ್ಡಿ ಸರ್ ಅವರಿಗೆ ಮತ್ತು ನನ್ನ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಸಂಸ್ಥೆಗೆ ಬಹಳ ಆಭಾರಿಯಾಗಿದ್ದೀನಿ.
ಹೊಂಬೇಗೌಡ ಸಂಸ್ಥೆಯಂತಹ ದೊಡ್ಡ ಸಂಸ್ಥೆಯಲ್ಲಿ ಶ್ರೀಮತಿ ಗಂಗಮ್ಮನವರಂತಹ ಒಂದು ಈ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಗಂಗಮ್ಮ ಹೊಂಬೇಗೌಡ ಸ್ಕೂಲಲ್ಲಿ ಓದಿರುವಂತಹ ಎಲ್ಲ ನನ್ನ ಸಹೋದರಿಯರು ಇವತ್ತು ದೊಡ್ಡ ದೊಡ್ಡ ಸ್ತರಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಎತ್ತರದ ಮರಗಳಾಗಿ ಬೆಳೆದು ಬೇರೆಯವರಿಗೆ ಆಶ್ರಯ ಕೊಡುವಷ್ಟು ಅವರು ನೈಪುಣ್ಯತೆಯನ್ನು ಗಳಿಸ್ಕೊಂಡಿದ್ದಾರೆ. ಇದಕ್ಕೆಲ್ಲ ಸ್ಫೂರ್ತಿಯಾಗಿರೋದು ಇದೇ ಪ್ಲ್ಯಾಟ್ಫಾರ್ಮು, ಈ ಕಟ್ಟಡ, ಇದು ಬುನಾದಿ.
ಸಿಕ್ಸ್ಟಿ ಸೆವೆನಲ್ಲಿ ಗರ್ಲ್ಸ್ ಹೈಸ್ಕೂಲ್ ಆಗಿ ಸಪ್ರೇಟ್ ಆಗಿ ನಾವೆಲ್ಲ ಇಲ್ಲಿ ಏಯ್ಟಿ ಬ್ಯಾಚಿಗೆ ಬಂದು ಇಲ್ಲಿಂದ ಓದಿ ನಾವು ಮತ್ತೆ ಇಲ್ಲೇ ಸ್ಟಾಫ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಈ ಒಂದು ಅವಕಾಶ ನಮಗೆ ಹೊಂಬೇಗೌಡರು ಮಾಡಿಕೊಟ್ಟು ಈ ಒಂದು ಬಡಾವಣೆಗೆ ಒಳ್ಳೆ ಸ್ಕೂಲ್ ಕೊಟ್ಟು ಸುತ್ತಮುತ್ತ ಇದ್ದಂತಹ ಹಳ್ಳಿ ಶಾಲೆಗಳು ಎಲ್ಲನೂ ಇಲ್ಲೇ ಬಂದು ಮತ್ತು ಎಲ್ಲರೂ ಈ ಸಂಸ್ಥೆಯಿಂದ ತುಂಬಾ ಬೆಳೆದು ಒಳ್ಳೊಳ್ಳೆ ಉನ್ನತ ಸ್ಥಾನಗಳನ್ನ ಪಡೆದು ಒಳ್ಳೊಳ್ಳೆ ಇದರಲ್ಲಿ ಇದ್ದು ಇವತ್ತು ಈ ಸಂಸ್ಥೆನ ಬೆಳೆಸೋದಕ್ಕೂ ಅವರು ನೆರವಾಗ್ತಿದ್ದಾರೆ. ಆದ್ದರಿಂದ ಆ ಎಲ್ರಿಗೂ ನಾನು ಚಿರಋಣಿ ಮತ್ತು ಈ ಸಂಸ್ಥೆಗಂತೂ ತುಂಬಾ ಚಿರಋಣಿಯಾಗಿ ನಾನು ಮುಂದುವರಿತಾ ಇದ್ದೀನಿ ಅಂತ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ.